ಇಗೋ, ಮೇಘಗಳೊಂದಿಗೆ ಬರುತ್ತಾನೆ, ಎಲ್ಲರ ಕಣ್ಣುಗಳು ಆತನನ್ನು ಕಾಣುವವು, ಆತನನ್ನು ಇರಿದವರು ಸಹ ಕಾಣುವರು. ಭೂಮಿಯಲ್ಲಿರುವ ಎಲ್ಲ ಕುಲದವರು ಆತನನ್ನು ನೋಡಿ ಎದೆ ಬಡಿದುಕೊಳ್ಳುವರು. ಹೌದು, ಹಾಗೆಯೇ ಆಗುವುದೆಂಬುದಾಗಿ ಪ್ರಕಟಣೆಯ ಗ್ರಂಥವನ್ನು ಬರೆದಂಥ ಯೋಹಾನನು ಸ್ಪಷ್ಟಪಡಿಸುವಂಥವನಾಗಿದ್ದಾನೆ ಪ್ರಿಯರೇ. ಹೌದು, ನಮ್ಮ ಯೇಸು ಸ್ವಾಮಿಯವರು ಮೋಡಗಳ ಸಂಗಡ ಬರುತ್ತಿದ್ದಾನೆ ಎರಡನೇ ಬರೋಣದಲ್ಲಿ. ಅಷ್ಟು ಮಾತ್ರವಲ್ಲ, ಭೂಮಿಯಲ್ಲಿರುವಂಥ ಎಲ್ಲ ಮನುಷ್ಯರ ಕಣ್ಣುಗಳು ಸಹ ಆತನನ್ನು ಕಾಣುವಂಥದ್ದಾಗಿದೆ. ಅಷ್ಟು ಮಾತ್ರವಲ್ಲ ಪ್ರಿಯ ಸ್ನೇಹಿತರೆ, ಯೇಸು ಸ್ವಾಮಿಯವರನ್ನ ಶಿಲುಬೆಗೆ ಹಾಕಿದಾಗ ಈಟಿಯಿಂದ ಪಕ್ಕೆಯನ್ನು ತಿವಿದಂಥ ಸಿಪಾಯಿಗಳು ಸಹ ಆತನನ್ನು ಕಾಣುವಂಥವರಾಗಿದ್ದಾರೆ. ಮತ್ತು ಭೂಮಿಯ ಮೇಲೆ ಜೀವಿಸುವಂಥ ಕಾಲದಲ್ಲಿ ಯಾರ್ಯಾರು ಯೇಸು ಸ್ವಾಮಿಯವರನ್ನ ಮತ್ತು ಆತನ ರಕ್ಷಣೆಯನ್ನು ನಿರ್ಲಕ್ಷಿಸಿ ತಳ್ಳಿಬಿಟ್ಟಂಥ ಎಲ್ಲ ಜನಾಂಗದವರು, ಎಲ್ಲ ಕುಲದವರು ಆ ದಿನ ರಕ್ಷಣೆಗಾಗಿ ಎದೆ ಬಡಿದುಕೊಳ್ಳುವಂಥವರಾಗಿರ್ತಾರೆ. ಆದ್ದರಿಂದ ಪ್ರಿಯ ಸ್ನೇಹಿತರೆ, ಈ ಸಂದೇಶವನ್ನು ಕೇಳುತ್ತಿರುವಂಥ ನೀವುಗಳು ದೇವರ ಉಗ್ರತೆಯ ದಿನದಂದು ಆತನ ಕೋಪದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಈಗಲೇ ನಿಮ್ಮ ಹೃದಯಗಳಲ್ಲಿ ಯೇಸು ಸ್ವಾಮಿಯವರನ್ನ ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಂಡು ರಕ್ಷಣೆಯನ್ನು ಹೊಂದಿರಿ.